ಇಲ್ಲಿ ಭಾಳ ಆದ್ರೆ ಏನಾಗೋದಿದೆ ಇದು ಗೊತ್ತಿದೆ, ಇದು ಇದ್ರದ್ದು ಎಂಡ್ ಏನಾಗೋದದೆ. ತೀವ್ರವಾಗಿ ಖಂಡಿಸುತ್ತೇವೆ, ಉಗ್ರವಾಗಿ ಖಂಡಿಸ್ತೇವೆ. ಇದು ದಲಿತ ವಿರೋಧಿ ಸರ್ಕಾರ, ಅದಕ್ಕೆ ಸಭಾತ್ಯಾಗ ಮಾಡುತ್ತೇವೆ. ಅದಕ್ಕೊಂದು ಧರಣಿ ಕುಂಡಿರ್ತೇವೆ. ಅಹೋರಾತ್ರಿ ರಾತ್ರಿ ನೀವು ಬರ್ತೀರಿ, ನಮ್ಮ ಹೋಮ್ ಮಿನಿಸ್ಟರ್ ಬರ್ತಾರ, ಊಟ ಬರ್ತಾ ಕಾಫಿ ಕಳ್ಸಲ್ಲ, ನಾಟಕ ಮಾಡ್ಕೊಂಡು ಹಿಂಗೆ ಹಿಂಗೆ ಪತ್ ಮುಗೀತು. ನಮ್ಮ ಸಲುವಾಗಿ ಅಶೋಕ್ ನೇತೃತ್ವದಲ್ಲಿ ಆ ಭಾಷಣ ನಾವು ನಾಳೆ ಹೊಡಿದ್ವಿ. ಇಡೀ ದಲಿತ ಸಮುದಾಯದ ಹಿತವನ್ನು ಕಾಪಾಡಿದಂತ ಭಾರತೀಯ ಜನತಾ ಪಾರ್ಟಿ.
ನಿಮ್ಮ ನಿಮ್ಮೆಲ್ಲ ಎಜೆಂಡಾವನ್ನು ಇಲ್ಲಿ ಹೇಳಿ ಬಿಟ್ರು ಅವರು.
ಆ ಇದು ಪರಿಹಾರ ಅಲ್ಲ, ಈ ಸಭಾತ್ಯಾಗ ಅಲ್ಲ. ನೋಡ್ರಿ, ನಾನು ಈ ಈ ಮಾಧ್ಯಮದವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದ್ರ ಅವರು ನಮ್ಮನ್ನು ಚುಚ್ಚಲಿಲ್ಲ ಅಂದ್ರೆ ಇವ್ ಹೇಳ್ತಿದ್ದಿಲ್ಲ, ಗಿರೇಕಿದ್ರು. ಇದು ಗಪ್ಪಾಗಿತ್ತು. ನಿನ್ನೆ ನಾ ಭಾಷಣ ನೋಡಿದಾಗ ಆರ್ ಅಶೋಕ್ ಬಲಿನೂ ಇಟ್ಟು ಐತಲ್ಪ ನಾಲೆಜು. ಇಟ್ಟು ದಿವಸ ಯಾಕೆ ವಿರೋಧ ಪಕ್ಷ ನಾಯಕರು ಮಾತಾಡಲಿಲ್ಲ? ಈಗ ನನಗನ್ಸ್ಲಕತ್ತದೆ ನಿನ್ನಿಂದ ಅಶೋಕನು ಸ್ವಾಭಿಮಾನದ ರಾಜಕಾರಣ ಮಾಡ್ಬೇಕಂತ ನಿರ್ಣಯ ಮಾಡಿದ್ರಿಂದ ಮಾತಾಡ್ಯಾರ. ಹಿಂಗೆ ಕೊಯ್ ಕುಯ್ ಕೊಯ್ ಯಾವ ಯಾವ ಅಪ್ಪ ಮಕ್ಕಳಿಗೆ ಯಾರು ಅಂಜಬಾರ್ದು, ಯಾರಿಗೂ ಅಪ್ಪಾಜಿ ಅನ್ಬಾರ್ದು. ನಮ್ಮ ಅಪ್ಪಗೆ ನಮ್ಮ ಅಪ್ಪ ಅನ್ಬೇಕಟ್ಟೆ. ಈ ಅಪ್ಪಾಜಿ ಸಂಸ್ಕೃತಿ ಏನಿದೆ ಅಲ್ಲ ನಮ್ಮ ರಾಜ್ಯದಲ್ಲಿ, ಅಪ್ಪಾಜಿ ಅಥವಾ ಕಾಲು ಮುಗಿದು ಅವ್ರ ಕಾಲಲ್ಲ, ಅವ್ರ ಮುಟ್ಲಕ್ ಸಹಿತ ಹೆಚ್ಚಿಗೆ ಬರ್ತೈತೆ ಅಂತವ್ರಿಗೆಲ್ಲ ಕಾಲು ಮುಗಿದು.
ಬಸನಗೌಡ್ರ ಅಪ್ಪಾಜಿ ಯಾರಂತ ಹೇಳಿದ್ರೆ ನಮಗೂ ಗೊತ್ತಾಗತ್ತೆ ಸ್ವಲ್ಪ.
ನಿಮಗೂ ಗುರ್ತ, ನೀವು ಯಾರಿಗೆ ಅಪ್ಪಾಜಿ ಅಂತವ್ರು ನನಗೆ ಗೊತ್ತಿಲ್ಲಪ್ಪ.
ಆಯ್ತು ಶರತ್ ಅವ್ರು ಮಾತಾಡ್ಲಿ.
ಅದಕ್ಕೆ ಅಧ್ಯಕ್ಷರೇ, ನಾ ಹೇಳೋದೇನಂದ್ರೆ ಮಾಧ್ಯಮಗಳಿಗೆ
ಅಪ್ಪಾಜಿ ಅಂದ್ರೆ ಇಲ್ಲಿದ್ದಾರೆ, ಅಪ್ಪಾಜಿ ಇಲ್ಲಿ ಕೂತಾರ.
ರಾಯರೆಡ್ಡಿ ಅವರೇ,
ಅಪ್ಪಾಜಿ ಅಂತ ಅವ್ರು ಯಾರು ಅನ್ನೋದು ಬೇಡ ಅಂತ ಹೇಳಿ ಅವರೇ ಅಪ್ಪಾಜಿ ಅಂತ ಇಟ್ಕೊಂಡ್ಬಿಟ್ಟಾರ.
ಅಲ್ಲ, ಅರೆ ಅಪ್ಪಾಜಿ ಸಂಸ್ಕೃತಿ ಅಂದ್ರೆ ನಾಡಗೌಡರ ಸಂಸ್ಕೃತಿ ಯಾಕಂದ್ರೆ.
ಅಲ್ರಿ, ಯಾರು ಅಪ್ಪಾಜಿ ಅನ್ನೋದು ಬೇಡ ಅಂತ ಹೇಳಿ ಅವರೇ ಅಪ್ಪಾಜಿ ಅನ್ಕೊಂಡಾರ.
ರಾಯರೆಡ್ಡಿ ಅವರೇ,
ಹಾ, ಒಬ್ಬೊಬ್ರು ಮುಖ್ಯಮಂತ್ರಿ ಚಂದ್ರು ಅಂತ ಇಟ್ಕೊಂಡಾರ.
ಅಲ್ಲ, ಯತ್ನಾಳ್ ಅವರು ಬಿಜೆಪಿ ವಿರೋಧ ಪಕ್ಷ ನಾಯಕರು.
ಮುಖ್ಯಮಂತ್ರಿ ಚಂದ್ರು ಮುಖ್ಯಮಂತ್ರಿ ಅದಾರ, ಸಾಹಿತ್ಯನ ಮುಖ್ಯಮಂತ್ರಿ ಚಂದ್ರನೇ.
ಆಯ್ತು, ಅವ್ರು ಮಾತಾಡ್ಲಿ.
ಅದಕ್ಕೆ.